2025 ಈ ವರ್ಷ YouTube Start ಮಾಡೋದು ಸೇಫ್ ಇರುತ್ತಾ? ಇದ್ರ ಬಗ್ಗೆ ಫ್ರೆಂಡ್ಸ್ ನಾವು ಇವತ್ತು ಮಾತಾಡೋಣ. ಸೊ ನೋಡಿ ಫ್ರೆಂಡ್ಸ್, ನಾನು ಯೂಟ್ಯೂಬ್ ಜರ್ನಿಲಿ 5 ವರ್ಷದಿಂದ ವರ್ಕ್ ಮಾಡ್ತಿದ್ದೀನಿ. ಇದು ನಂದು ಸೆಕೆಂಡ್ ಚಾನಲ್ ಇದೆ. ನನ್ನ ಮೇನ್ ಚಾನಲ್ ನಾನು 5 ವರ್ಷದಿಂದ ವರ್ಕ್ ಮಾಡ್ತಿದ್ದೀನಿ. I know friends, ನಿಮ್ಮಲ್ಲಿ ಕೂಡ ತುಂಬಾ ಜನರಿಗೆ ಆಸೆ ಇರುತ್ತೆ, ನೀವು ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ಮೂಲಕ ಅರ್ನಿಂಗ್ ಮಾಡಬೇಕು, ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಹಾಗೂ ನಿಮ್ಮಲ್ಲಿ ತುಂಬಾ ಜನ ಆಲ್ರೆಡಿ ನೀವು ಡಿಸೈಡ್ ಕೂಡ ಆಗಿರ್ತೀರಾ, ಈ ವರ್ಷ ನಾನು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ನಿಮಗೋಸ್ಕರ ಸ್ಪೆಷಲ್ ನಾನು ಈ ವಿಡಿಯೋ ಮಾಡ್ತಿರೋದು. ಎಂಡ್ವರೆಗೂ ನೋಡಿ, ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೆ ಇದು ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವರ್ಷ 2025ಕ್ಕೆ ನಿಮಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾ, ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಸೇಫ್ ಆಗಿರುತ್ತಾ, ಅಥವಾ ಯಾವ ಕೆಟಗರಿ ನಿಮಗೆ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಸೇಫ್ ಆಗಿರುತ್ತೆ, ಇದ್ರ ಬಗ್ಗೆ ಫ್ರೆಂಡ್ಸ್ ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಗೊತ್ತಾ? ನೀವು ನಂದು ಮೇನ್ ಚಾನಲ್ ನೋಡಬಹುದು, ನಾನು ಒಂದು ವಿಡಿಯೋ ಮಾಡಿದ್ದೆ, ನನ್ನ ಚಾನಲ್ ಕೂಡ ರಿಸ್ಕ್ ಅಲ್ಲಿ ಇದೆ ಅಂತ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಒಂದು ಮಂತ್ ಆಯ್ತು ತುಂಬಾ ಜನರ ಯೂಟ್ಯೂಬ್ ಚಾನಲ್ಸ್ ಯೂಟ್ಯೂಬ್ ಡಿಲೀಟ್ ಮಾಡ್ತಿದೆ, ತುಂಬಾ ಜನರಿಗೆ ಸ್ಟ್ರೈಕ್ ಬರ್ತದೆ. ಓಕೆ, ಸೊ ನೋಡ್ತಾರ ಇಲ್ಲಿ ನಿಮಗೆ ಒಂದು ಯೂಟ್ಯೂಬ್ ಚಾನಲ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರಿಗೆ ಆಲ್ಮೋಸ್ಟ್ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ನೋಡ್ತಾ ಇರ್ಬೋದು 10 ಮಂತ್ ಆಯ್ತು ಫ್ರೆಂಡ್ಸ್, ಇವರು ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಯಾಕೆಂದ್ರೆ ಇವ್ರಿಗೂ ಕೂಡ ಸ್ಟ್ರೈಕ್ ಬಂದಿತ್ತು. ಸೊ ಹೀಗಾಗಿ ಫ್ರೆಂಡ್ಸ್ ಇವರಿಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. 10 ಮಂತ್ ಅಂದ್ರೆ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಇದರಿಂದ ಫ್ರೆಂಡ್ಸ್ ನೀವೇ ಇಮೇಜಿನ್ ಮಾಡ್ಕೊಳ್ಳಿ ಇವರ ಅರ್ನಿಂಗ್ ಮೇಲೆ ಎಷ್ಟೊಂದು ಪ್ರಾಬ್ಲಮ್ ಆಗಿರ್ಬೋದು ಅಂತ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದೊಂದು ಯೂಟ್ಯೂಬ್ ಚಾನಲ್ ಇದೆ. ಇದಕ್ಕೆ 6 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ವಿಡಿಯೋಸ್ ನೋಡಿದ್ರೆ ಫ್ರೆಂಡ್ಸ್ ಕೇವಲ ಇವರು 13 ವಿಡಿಯೋಸ್ಗಳನ್ನ ಇಟ್ಟಿದ್ದಾರೆ. ಮಿಕ್ಕಿದೆಲ್ಲ ವಿಡಿಯೋಸ್ ಅನ್ನ ಫ್ರೆಂಡ್ಸ್ ಇವರು ಡಿಲೀಟ್ ಮಾಡಿದ್ದಾರೆ. ಯಾಕೆ ಡಿಲೀಟ್ ಮಾಡಿದರೆ? ಯೂಟ್ಯೂಬ್ ಕಡೆಯಿಂದ ಇವರಿಗೆ ಸ್ಟ್ರೈಕ್ ಬಂದಿತ್ತು. ಸೊ ಹೀಗಾಗಿ ಫ್ರೆಂಡ್ಸ್ ಇವರು ಎಲ್ಲ ವಿಡಿಯೋಸ್ ಡಿಲೀಟ್ ಮಾಡಬೇಕಾಯಿತು. 1000 ಏನು 2000ಕ್ಕಿಂತ ಜಾಸ್ತಿ ವಿಡಿಯೋಸ್ ಇತ್ತು, ಅದು ಪ್ರತಿಯೊಂದು ವಿಡಿಯೋನ ಫ್ರೆಂಡ್ಸ್ ಇವರು ಡಿಲೀಟ್ ಮಾಡಿದ್ದಾರೆ. ಇವಾಗ ನೀವೇ ಯೋಚನೆ ಮಾಡಿ, ಇವ್ರ ಚಾನಲ್ ಮೇಲೆ ವಿಡಿಯೋಸೇ ಇಲ್ಲ, ವಿಡಿಯೋಸ್ ಇಲ್ಲ ಅಂದ್ರೆ ವ್ಯೂಸ್ ಬರೋದಿಲ್ಲ, ವ್ಯೂಸ್ ಇಲ್ಲ ಅಂದ್ರೆ ದುಡ್ಡಿಲ್ಲ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಇವರು ಲಕ್ಷಾಂತರ ದುಡ್ಡು ಗಳಿಸ್ತಿದ್ರು ಪರ್ ಮಂತ್, ಬಟ್ ಇವಾಗ ಇವ್ರದ್ದು ಅರ್ನಿಂಗ್ ಟೋಟಲಿ ಝೀರೋ ಆಗಿದೆ. ಇವ್ರ ಮನೆ ಯೂಟ್ಯೂಬ್ ಮೂಲಕ ನಡೀತಿರುತ್ತೆ. ಇವಾಗ ಫ್ರೆಂಡ್ಸ್ ಇವ್ರ ಹತ್ರ ಯಾವುದೇ ರೀತಿ ಅರ್ನಿಂಗ್ ಇಲ್ಲ, ಬೇರೆ ಯಾವುದೇ ಇನ್ಕಮ್ ಸೋರ್ಸ್ ಇಲ್ಲ. ಸೊ ಯೋಚನೆ ಮಾಡಿ ಎಷ್ಟು ಇವ್ರಿಗೆ ಕಷ್ಟ ಆಗ್ತಾ ಇರ್ಬೋದು ಅಂತ. ನೆಕ್ಸ್ಟ್ ಒಂದು ಯೂಟ್ಯೂಬ್ ಚಾನಲ್ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು 3 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇವರು ಕೂಡ 4 ಮಂತ್ದಿಂದ ಯಾವುದೇ ರೀತಿ ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತಿಲ್ಲ. ಹಾಗೂ ಇವರು ಕೂಡ ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ 1000ಕ್ಕಿಂತ ಜಾಸ್ತಿ ವಿಡಿಯೋಸ್ಗಳನ್ನ ಇವರು ಕೂಡ ಡಿಲೀಟ್ ಮಾಡಿದ್ದಾರೆ. ಸೊ ಯಾಕೆ ಡಿಲೀಟ್ ಮಾಡಿದರೆ? ಇವ್ರಿಗೂ ಕೂಡ ಸ್ಟ್ರೈಕ್ ಬಂದಿತ್ತು. ಯಾಕೆ ಸ್ಟ್ರೈಕ್ ಬಂತು ಅದು ಕೂಡ ನಿಮಗೆ ಮುಂದೆ ಹೇಳ್ತಿದ್ದೀನಿ, ಎಷ್ಟು ಜನ ಈ ರೀತಿ ವಿಡಿಯೋಸ್ಗಳನ್ನ ಮಾಡಿದ್ದಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಇವರು ಯೂಟ್ಯೂಬ್ ಅಲ್ಲೇ ಬಾಬಾ ಅಂತ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇವ್ರದ್ದು ಚಾನಲ್ ಇವಾಗ ರಿಸ್ಕ್ ಅಲ್ಲಿ ಇದೆ, ಇವ್ರಿಗೂ ಕೂಡ 2 ಸ್ಟ್ರೈಕ್ ಬಂದಿದೆ. 90 ದಿನದಲ್ಲಿ 3 ಸ್ಟ್ರೈಕ್ ಬಂತು ಅಂತ ಅನ್ಕೊಳ್ಳಿ, ಚಾನಲ್ ಡಿಲೀಟ್ ಆಗುತ್ತೆ. ಸೊ ತುಂಬಾ ಜನರ ಜೊತೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಇವ್ರ ಚಾನಲ್ ಮೇಲೆ ನೋಡಿ ಇವ್ರಿಗೆ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇವ್ರ ಜೊತೆ ಇದೇ ರೀತಿ ಪ್ರಾಬ್ಲಮ್ ಆಗ್ತಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಯೂಟ್ಯೂಬರ್ ಜೊತೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತ. ತುಂಬಾ ಜನರು ಯೂಟ್ಯೂಬ್ ಚಾನಲ್ಸ್ ಡಿಲೀಟ್ ಆಗ್ತಿದೆ, ತುಂಬಾ ಜನರಿಗೆ ಸ್ಟ್ರೈಕ್ ಬರ್ತಿದೆ, ಹಾಗೂ ತುಂಬಾ ಜನ ಯೂಟ್ಯೂಬರ್ಸ್ ಇವಾಗಿನ ಟೈಮಲ್ಲಿ ಗಾಬರಿಯಲ್ಲಿದ್ದಾರೆ. ಸೊ ಈ ರೀತಿ ಆಗಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ನೋಡಿರ್ಬೋದು, ನಾನು ಎಷ್ಟು ಎಕ್ಸಾಂಪಲ್ ನಿಮಗೆ ತೋರಿಸಿದಿಲ್ಲ, ಆ ಎಲ್ಲ ಚಾನಲ್ಸ್ ಒಂದೇ ಕೆಟಗರಿಯಲ್ಲಿ ಬರುತ್ತೆ, ನಂದು ಕೂಡ ಸೇಮ್ ಕೆಟಗರಿಯಲ್ಲಿ ಬರುತ್ತೆ. ಅದು ಬಂದ್ಬಿಟ್ಟು ಅರ್ನಿಂಗ್ ರಿಲೇಟೆಡ್. ಎಷ್ಟು ಜನ ಅಲ್ಲಿ ಅರ್ನಿಂಗ್ ರಿಲೇಟೆಡ್ ಯೂಟ್ಯೂಬ್ ಚಾನಲ್ಸ್ ಇದೆ ಅಥವಾ ಎಷ್ಟು ಜನ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡಿದ್ರಲ್ಲ, ಅವ್ರ ಚಾನಲ್ ಮೇಲೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಸೊ ನಿಮ್ಮಲ್ಲಿ ಯಾರಾದ್ರೂ ಯೋಚನೆ ಮಾಡ್ತೀರಾ ನಾನು ಕೂಡ ಅರ್ನಿಂಗ್ ಕೆಟಗರಿ ಮೇಲೆ ವಿಡಿಯೋಸ್ ಮಾಡಬೇಕು, ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡಬೇಕು ಅನ್ನೋ ಇದ್ರೆ ಸದ್ಯಕ್ಕೆ ಕ್ರಿಯೇಟ್ ಮಾಡಕ್ ಹೋಗ್ಬಿಡಿ, ಸದ್ಯಕ್ಕೆ ವೇಟ್ ಮಾಡಿ. ಇಲ್ಲಿ ಫಸ್ಟ್ ನಮಗೆ ಡಿಮೋಟಿವೇಟ್ ಮಾಡೋಕ್ಕೆ ಬಂದಿಲ್ಲ, ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ, ಮುಂದೆ ಏನು ಪ್ರಾಬ್ಲಮ್ ಆಗ್ಬೋದು ಅಂತ ನಿಮಗೆ ಹೇಳ್ತಾ ಇದೀನಿ. ಸೊ ಇದು ನಿಮಗೆ ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗುತ್ತೆ. ನೀವು ಒಂದು ಹೊಸ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು, ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಸದ್ಯಕ್ಕೆ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ನೀವು ಮಾಡಕ್ ಹೋಗ್ಬಿಡಿ.
ಬೇರೆ ನಿಮಗೆ ಕೆಟಗರೀಸ್ ಇದೆ, ಬೇರೆ ಕೆಟಗರಿಯಲ್ಲಿ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ. ಯಾಕಂದ್ರೆ ಇವಾಗಿನ ಟೈಮಲ್ಲಿ ಫ್ರೆಂಡ್ಸ್ ಯೂಟ್ಯೂಬ್ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಸೊ ಈ ಸತಿ ಯೂಟ್ಯೂಬ್ ಅಲ್ಲಿ ಒಂದು ಹೊಸ ಪಾಲಿಸಿ ಬಂದಿದೆ, ಅದರಿಂದ ತುಂಬಾ ಸ್ಟ್ರಿಕ್ಟ್ ಆಗಿದೆ ಹಾಗೂ ಗೌರ್ಮೆಂಟ್ ಇಂದ ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಸೊ ನೀವು ಕೂಡ ಕೇಳಿರ್ಬೋದು, ಯಾವಾಗ ನೀವು ಕಾಲ್ ಮಾಡ್ತಿರಲ್ಲ, ಕಾಲ್ ಬಂದಾಗ ಅಲ್ಲಿ ನಿಮಗೆ ಒಂದು ಕೇಳೋಕ್ ಸಿಗುತ್ತೆ. ಸೊ ಈ ರೀತಿ ಫ್ರಾಡ್ ಆಗ್ತಿದೆ, ಸ್ವಲ್ಪ ನೀವು ಸೇಫ್ ಆಗಿರಂತ ನೀವು ಕೂಡ ಕಾಲ್ ಟು ನೀವು ಕೂಡ ಕೇಳಿರ್ಬೋದು. ಸೊ ಹೀಗಾಗಿ ಇವಾಗಿನ ಟೈಮಲ್ಲಿ ಸದ್ಯಕ್ಕೆ ನೀವು ಫೈನಾನ್ಸ್ ರಿಲೇಟೆಡ್ ಅಥವಾ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಕ್ರಿಯೇಟ್ ಮಾಡಿ. ಯಾಕಂದ್ರೆ ನಿಮಗೆ ಎಲ್ಲ ಪಾಲಿಸಿ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗುತ್ತೆ, ಏನೆಲ್ಲ ಸ್ಟೆಪ್ಸ್ ನಿಮಗೆ ಫಾಲೋ ಮಾಡಬೇಕಾಗುತ್ತೆ ಅಂತ ನಿಮಗೆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನೋಡ್ಕೊಂಡು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಚಾನಲ್ ಕೂಡ ರಿಸ್ಕ್ ಅಲ್ಲಿ ಬರುತ್ತೆ. ಸೊ ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್, ಇಲ್ಲಿ ಇವರು 5-5 ವರ್ಷ 6-6 ವರ್ಷ ಇದರಲ್ಲಿ ವರ್ಕ್ ಮಾಡ್ತಿರ್ತಾರೆ, ಇವ್ರ ಮನೆ ಯೂಟ್ಯೂಬ್ ಇಂದ ನಡೀತಿರುತ್ತೆ, ಇವ್ರ ಚಾನಲ್ ಇವಾಗ ಡಿಲೀಟ್ ಆಯ್ತು ಅಂತ ಅನ್ಕೊಳ್ಳಿ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ಅವ್ರು ಏನ್ ಮಾಡಬೇಕು ಅಂತ. ಯಾಕಂದ್ರೆ ಅರ್ನಿಂಗ್ ಎಲ್ಲ ಪೂರ್ತಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ಅವ್ರ ಮನೆನೇ ಯೂಟ್ಯೂಬ್ ಮೇಲೆ ನಡೀತಿರುತ್ತೆ. ಓಕೆ, ಸೊ ನೀವು ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಫ್ರೆಂಡ್ಸ್ ನೀವು ಕೂಡ ಒಂದು 5 ವರ್ಷ 6 ವರ್ಷ ವರ್ಕ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನೋಡಿ ಫ್ರೆಂಡ್ಸ್, ಅದನ್ನು ಯೂಟ್ಯೂಬ್ ಇದೆಲ್ಲ ಇದನ್ನು ಒಂದು ವಾರದಲ್ಲಿ ನನಗೆ ಗ್ರೋತ್ ಸಿಗುತ್ತೆ, ಒಂದು ತಿಂಗಳಲ್ಲಿ ನನಗೆ ಸಕ್ಸಸ್ ಸಿಗುತ್ತೆ ಅನ್ನೋ ಹಾಗಿಲ್ಲ. ಇದೊಂದು ಲಾಂಗ್ ಟರ್ಮ್ ಗೇಮ್ ಇದೆ. ಯೂಟ್ಯೂಬ್ ಅಲ್ಲಿ ನಿಮಗೆ ಸಕ್ಸಸ್ ಆಗಬೇಕು ಅಂತಂದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ 2 ವರ್ಷ 3 ವರ್ಷ ಕೆಲಸ ಮಾಡಬೇಕಾಗುತ್ತೆ. 2 ವರ್ಷ 3 ವರ್ಷ ಟೈಮ್ ಏನಿಲ್ಲ ಫ್ರೆಂಡ್ಸ್, ಇದು ತುಂಬಾ ಜಾಸ್ತಿ ಇತ್ತು. ಓಕೆ, ಸೊ ನಾನು ಕೂಡ ಫ್ರೆಂಡ್ಸ್ ನನಗೆ ಮೇನ್ ಚಾನಲ್ 1,30,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಷ್ಟು ನಾನು ಸಬ್ಸ್ಕ್ರೈಬರ್ಸ್ ಗೇನ್ ಮಾಡೋಕೆ ನಾನು 5 ವರ್ಷ ಟೈಮ್ ಕೊಟ್ಟಿದ್ದೀನಿ. 5 ವರ್ಷದಿಂದ ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟೊಂದು ಕಷ್ಟ ಪಡಬೇಕಾಗತ್ತೆ ಅಂತ. ಪ್ರತಿಯೊಬ್ಬರು ಕಷ್ಟ ಪಡ್ತಾರೆ, ನಾವು ಒಬ್ಬನೇ ಹೇಳ್ತಿಲ್ಲ. ಎಷ್ಟು ಜನ ಇವಾಗಿನ ಟೈಮಲ್ಲಿ ಯೂಟ್ಯೂಬರ್ಸ್ ಇದ್ರಲ್ಲ, ಪ್ರತಿಯೊಬ್ಬರು ಕಷ್ಟ ಪಡ್ತಾರೆ. ನೀವು ಕೂಡ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ, ಅಥವಾ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೂ ತುಂಬಾ ಜನ ನನ್ನ ಮೇನ್ ಚಾನಲ್ ನನಗೆ ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಮಗೆ ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ, ನಾವು ಏನ್ ಮಾಡಬೇಕು ಅಂತ. ಸೊ ನೋಡಿ, ಟೈಮ್ ತಗೊಳುತ್ತೆ. ಅದಕ್ಕೆ ಹೇಳೋದು ಯೂಟ್ಯೂಬ್ ಏನಿಲ್ಲ, ಇದೊಂದು ಲಾಂಗ್ ಟರ್ಮ್ ಗೇಮ್ ಇದೆ. ಇದು ಯಾವುದು ನಿಮಗೆ ಒನ್ ಡೇ ಅಲ್ಲಿ ಒಂದು ಮಂತ್ ಅಲ್ಲಿ ನಿಮಗೆ ಸಕ್ಸಸ್ ತಂದು ಕೊಡೋದಿಲ್ಲ. ನಿಮಗೆ ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ಮತ್ತೆ ಹೇಳ್ತಿದ್ದೀನಿ, ನೀವು ಹೊಸ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರೆ ನೀವು ಬೇರೆ ಕೆಟಗರಿ ಇದೆ, ನಿಮಗೆ ಹಲವಾರು ಕೆಟಗರಿ ಇದೆ, ಆ ಕೆಟಗರಿ ನೀವು ಚಾನಲ್ನ ಸ್ಟಾರ್ಟ್ ಮಾಡಿ. ಸದ್ಯಕ್ಕೆ ಫೈನಾನ್ಸ್ ರಿಲೇಟೆಡ್ ಅಥವಾ ಅರ್ನಿಂಗ್ ರಿಲೇಟೆಡ್ ಆಗಿರ್ಬೋದು, ಟ್ರೇಡಿಂಗ್ ರಿಲೇಟೆಡ್ ಆಗಿರ್ಬೋದು, ಇದನ್ನ ಮಾಡಕ್ ಹೋಗ್ಬಿಡಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದೇನಪ್ಪ ಅಂದ್ರೆ ಸಪೋಸ್ ನೀವು ಬೇರೆ ಕೆಟಗರಿ ನಿಮ್ದು ವಿಡಿಯೋಸ್ಗಳು ನೀವು ಕ್ರಿಯೇಟ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಫ್ಯೂಚರ್ಲಿ ಯಾವುದೇ ಕಾರಣಕ್ಕೂ ನೀವು ಬೆಟ್ಟಿಂಗ್ ರಿಲೇಟೆಡ್ ಆಗಿರ್ಬೋದು, ಈ ರೀತಿ ಟ್ರೇಡಿಂಗ್ ರಿಲೇಟೆಡ್ ಅಪ್ಲಿಕೇಶನ್ಸ್ ಇಲ್ಲ, ಅದನ್ನ ನೀವು ಪ್ರಮೋಷನ್ ಮಾಡಕ್ ಹೋಗ್ಬಿಡಿ. ಸೊ ಇಲ್ಲಿವರೆಗೂ ನನ್ನ ಮೇನ್ ಚಾನಲ್ ಕೂಡ ನಾನು ಯಾವುದೇ ರೀತಿ ಬೆಟ್ಟಿಂಗ್ ಆ್ಯಪ್ ನಾನು ಪ್ರಮೋಟ್ ಮಾಡಿಲ್ಲ. ಸೊ ಈ ರೀತಿ ನೀವು ಥರ್ಡ್ ಪಾರ್ಟಿ ಆ್ಯಪ್ಸ್ ಏನಿರುತ್ತಲ್ಲ, ಅರ್ನಿಂಗ್ ಆ್ಯಪ್ಸ್ ಆಗಿರ್ಬೋದು, ಟ್ರೇಡಿಂಗ್ ಆ್ಯಪ್ಸ್ ಆಗಿರ್ಬೋದು, ಕಲರ್ ಟ್ರೇಡಿಂಗ್ ಆ್ಯಪ್ಸ್ ಅಂತ ಬರುತ್ತೆ. ಓಕೆ, ಸೊ ಈ ರೀತಿ ಬಿಟ್ಕಾಯಿನ್ ಆಗಿರ್ಬೋದು, ಓಕೆ, ಬೆಟ್ಟಿಂಗ್ ಆ್ಯಪ್ ಆಗಿರ್ಬೋದು, ಈ ಗೇಮ್ಸ್ ಇರುತ್ತಲ್ಲ, ಲೂಡೋ ಗೇಮ್ ಅಂತ ಗೇಮ್ಸ್ ಬರುತ್ತಲ್ಲ, ಅದು ಕೂಡ ಫ್ರೆಂಡ್ಸ್ ನೀವು ಪ್ರಮೋಷನ್ ಮಾಡಕ್ ಹೋಗ್ಬಿಡಿ. ನಿಮ್ದು ಯಾವುದೇ ಕೆಟಗರಿಯಲ್ಲಿ ಚಾನಲ್ ಇರ್ಬೋದು, ಓಕೆ, ಯಾವುದೇ ಕಾರಣಕ್ಕೂ ಈ ರೀತಿ ನೀವು ವಿಡಿಯೋಸ್ಗಳನ್ನ ಪ್ರಮೋಷನ್ ಮಾಡಕ್ ಹೋಗ್ಬಿಡಿ. ನೋಡಿ ಫ್ರೆಂಡ್ಸ್, ತುಂಬಾ ಜನ ಪ್ರಮೋಷನ್ ಮಾಡೋಕೆ ರೀಸನ್ ಏನು ಗೊತ್ತಾ? ನೀವು ಯೂಟ್ಯೂಬ್ ಇಂದ ಎಷ್ಟು ಅರ್ನ್ ಮಾಡ್ತಿರಲ್ಲ ಒನ್ ಮಂತ್ಲಿ, ಕೇವಲ ಆ ಒಂದು ವಿಡಿಯೋ ಇಂದ ನೀವು ಅರ್ನಿಂಗ್ ಮಾಡಬಹುದು. ಯಾಕಂದ್ರೆ ಆ ರೀತಿ ಕಂಪ್ನೀಸ್ ನಿಮ್ಗೆ ಎಷ್ಟೊಂದು ಆಫರ್ ಮಾಡುತ್ತೆ. ಬಟ್ ಆ ದುಡ್ಡಿಗೆ ಆಸೆ ಬಿದ್ದು ನೀವು ಈ ರೀತಿ ಪ್ರಮೋಷನ್ಗಳನ್ನ ಮಾಡಕ್ ಹೋಗ್ಬಿಡಿ. ತುಂಬಾ ಕೇರ್ಫುಲ್ ಆಗಿ ನಿಮಗೆ ಪ್ರಮೋಷನ್ ಮಾಡಬೇಕಾಗುತ್ತೆ. ಸ್ಪೆಷಲಿ ಮತ್ತೆ ಹೇಳ್ತೀನಿ, ಬೆಟ್ಟಿಂಗ್ ರಿಲೇಟೆಡ್ ಆ್ಯಪ್ ಆಗಿರ್ಬೋದು, ಓಕೆ, ಸೊ ಈ ರೀತಿ ಗೇಮಿಂಗ್ ಆ್ಯಪ್ ಆಗಿರ್ಬೋದು, ಈ ರೀತಿ ನೀವು ಪ್ರಮೋಷನ್ ಮಾಡಕ್ ಹೋಗ್ಬಿಡಿ. ನನಗೂ ಕೂಡ ಫ್ರೆಂಡ್ಸ್ ಇವಾಗ ಸಿಕ್ಕಾಪಟ್ಟೆ ಕಾಲ್ಸ್ ಬರ್ತಿದೆ ನನ್ನ ಮೇನ್ ಚಾನಲ್ಗೋಸ್ಕರ.
ಬೆಟ್ಟಿಂಗ್ ಆ್ಯಪ್ದವರು ಇನ್ನೂ ಜಾಸ್ತಿ ಜನ ಕಾಲ್ ಮಾಡ್ತಿದ್ದಾರೆ, ಪ್ರಮೋಟ್ ಮಾಡಿ ಪ್ರಮೋಟ್ ಮಾಡಿ ಅಂತ. ಯಾಕೆ ಗೊತ್ತಾ? ಬೇರೆಯವ್ರು ಯಾರು ಪ್ರಮೋಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲರೂ ಚಾನಲ್ ಇವಾಗ ರಿಸ್ಕ್ ಇದೆ. ಈ ಎಲ್ಲ ಪಾಯಿಂಟ್ಸ್ ಅನ್ನು ನೀವು ತಲೆಯಲ್ಲಿ ಇಟ್ಟುಕೊಂಡು ನಿಮ್ದು ಫ್ಯೂಚರ್ ಲಾಂಗ್ ಟರ್ಮ್ ವರೆಗೂ ನೀವು ಯೋಚನೆ ಮಾಡಿ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿ. ನೀವೇನಾದ್ರೂ ಅನ್ಕೋತಿದಾರ 1 ಮಂತ್ YouTube Start ಮಾಡ್ತೀನಿ, ನನಗೆ 1 ಮಂತ್ 2 ಮಂತ್ ಸಕ್ಸಸ್ ಸಿಗುತ್ತೆ ಅನ್ನೋ ಆಗಿದ್ರೆ ದಯವಿಟ್ಟು ನೀವು ಯೂಟ್ಯೂಬ್ ಅಲ್ಲಿ ಬರಕ್ ಹೋಗ್ಬೇಡಿ. ನೀವು ದುಡ್ಡನ್ನು ನೋಡ್ಕೊಂಡು ಬೇರೆಯವ್ರಿಗೆ ಫಾಲೋ ಮಾಡ್ಕೊಂಡು ಇವರು ಇಷ್ಟು ಅರ್ನ್ ಮಾಡ್ತಿದ್ದಾರೆ, ಓಕೆ ಇವ್ರ ವಿಡಿಯೋಸ್ಗಳ ಮೇಲೆ ಇಷ್ಟೊಂದು ವ್ಯೂಸ್ ಬರ್ತಿದೆ ಅಂತ ಅನ್ಕೊಂಡು ಅವ್ರದ್ದು ಫಾಲೋ ಮಾಡ್ಕೊಂಡು ನೀವು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಅಲ್ಲಿ ಬರಕ್ ಹೋಗ್ಬೇಡಿ. ನಿಮ್ಗೆ ಟೈಮ್ ಕೊಡೋಕೆ ರೆಡಿ ಇದೆ, ನಿಮ್ಮ ಹತ್ರ ಟೈಮ್ ಇದೆ, ನಿಮ್ಮ ಹತ್ರ ಪೇಷನ್ಸ್ ಇದೆ, ನಿಮಗೆ ಕಲಿಯೋಕೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಬನ್ನಿ. ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ ಫ್ರೆಂಡ್ಸ್, ನೀವು ಕೇವಲ ವಿಡಿಯೋಸ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಬೇರೆ ಬೇರೆ ಸ್ಕಿಲ್ಗಳನ್ನ ನಿಮಗೆ ಕಲಿತಾ ಹೋಗ್ಬೇಕಾಗತ್ತೆ, ಅದಕ್ಕೂ ಕೂಡ ನಿಮಗೆ ಟೈಮ್ ಕೊಡಬೇಕಾಗತ್ತೆ. ಓಕೆ, ಇದೆಲ್ಲ ಯೋಚನೆ ಮಾಡಿ. ಹಾಗೂ ಇದನ್ನು ನೀವು ಆಸ್ ಅ ಪಾರ್ಟ್ ಟೈಮ್ ಆಗಿ ತಗೊಳ್ಳಿ. ನಮ್ಮ ಮತ್ತೆ ಹೇಳ್ತಿದ್ದೀನಿ, ಸ್ಟಾರ್ಟಿಂಗ್ ಅಲ್ಲಿ ನೀವು ಇದನ್ನ ಆಸ್ ಅ ಪಾರ್ಟ್ ಟೈಮ್ ಆಗಿ ತಗೊಳ್ಳಿ. ನೀವು ಏನಾದರೂ ಬೇರೆ ಕಡೆ ವರ್ಕ್ ಮಾಡ್ತೀರಾ, ನೀವು ಸ್ಟೂಡೆಂಟ್ ಇದ್ರೆ ಮೊದಲಿಗೆ ಜಾಬ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಮೊದಲಿಗೆ ಜಾಬ್ ಮಾಡಿ, ಆನಂತರ ನೀವು ಇದನ್ನ ಆಸ್ ಅ ಪಾರ್ಟ್ ಟೈಮ್ ಆಗಿ ತಗೊಳ್ಳಿ. ಓಕೆ, ನಿಮಗೆ ಸದ್ಯಕ್ಕೆ ಇವಾಗ ಜಾಬ್ ಇಲ್ಲ ಅಂದ್ರೂ ಕೂಡ ನೀವು ಪಾರ್ಟ್ ಟೈಮ್ ಆಗಿ ಕೇವಲ 2 ಅವರ್ 3 ಅವರ್ ಮಾತ್ರ ಟೈಮ್ ಕೊಡಿ. ಮಿಕ್ಕಿದ್ದೆಲ್ಲ ನಿಮ್ದೇನು ಟೈಮ್ ಇದೆಲ್ಲ ನೀವು ಸ್ಟೂಡೆಂಟ್ ಇದ್ರೆ ಸ್ಟಡಿ ಕಡೆ ಕಾನ್ಸಂಟ್ರೇಟ್ ಮಾಡಿ, ಹಾಗೂ ನೀವು ಬೇರೆ ಕಡೆ ಜಾಬ್ ತಗೊಳ್ಳೋಕ್ಕೋಸ್ಕರ ಕಾನ್ಸಂಟ್ರೇಟ್ ಮಾಡಿ. ಯೂಟ್ಯೂಬ್ ಸದ್ಯಕ್ಕೆ just as a part time ಆಗಿ ನೀವು ತಗೊಳ್ಳಿ. ಓಕೆ, ಇದನ್ನ ಫುಲ್ ಟೈಮ್ ಆಗಿ ಕನ್ಸಿಡರ್ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಯಾವಾಗ ಏನಾಗುತ್ತೆ ಯಾರಿಗೂ ಕೂಡ ಹೇಳೋಕ್ಕಾಗೋದಿಲ್ಲ. ಸೊ ನಿಮಗೆ ತೋರಿಸಿದೀನಿ, ನೋಡಿರ್ಬೋದು, 2 million 4 million subscriber YouTube channels delete ಆಗಿದೆ. ಓಕೆ, ಸೊ ಅವ್ರದ್ದೆಲ್ಲ ಅದ್ರ ಮನೆ ಅದ್ರ ಮೇಲೆ ನಡೀತಾ ಇತ್ತು. ಎಷ್ಟೋ ಜನ ಇದ್ದಾರೆ ಅವರು ಯೂಟ್ಯೂಬ್ ಇಂದಾನೆ ಮನೆಯನ್ನ ಕಟ್ಸಿದ್ದಾರೆ, ಲೋನ್ ತಗೊಂಡಿರ್ತಾರೆ. ಇವಾಗ ಅವ್ರ ಚಾನಲ್ ಡಿಲೀಟ್ ಆಗಿದೆ ಅಂದ್ಮೇಲೆ ಅವರು ಲೋನ್ ಅಮೌಂಟ್ ಇಲ್ಲಿಂದ ಕಟ್ಟಬೇಕು. ಅವ್ರದ್ದೊಂದು ಟೀಮ್ ಇರುತ್ತೆ, ಅವ್ರದ್ದು 4-5 ಜನ ಟೀಮ್ ಇರುತ್ತೆ. ಒಬ್ಬೊಬ್ರಿಗೆ 10,000 ಅಂದ್ರೂ ಕೂಡ ತಿಂಗಳಲ್ಲಿ 40,000 ದುಡ್ಡು ಕೊಡಬೇಕು ಅವರು. ಎಲ್ಲಿಂದ ದುಡ್ಡು ಬರುತ್ತೆ? ಇದೆಲ್ಲ ಫ್ರೆಂಡ್ಸ್ ತುಂಬಾ ರಿಸ್ಕ್ ಇದೆ. ನಾ ಮತ್ತೆ ಹೇಳ್ತೀನಿ, ನಿಮ್ಗೆ ಡಿಮೋಟಿವೇಟ್ ಮಾಡ್ತಿಲ್ಲ, ಜಸ್ಟ್ ನಾನು ನಿಮಗೆ ಒಂದು ಥಾಟ್ ಹೇಳ್ತಿದ್ದೀನಿ. ಒಬ್ಬ ನೋಡಿ, ಇದೆಲ್ಲ ಮಾತು ನಿಮಗೆ ಬೇರೆ ಯೂಟ್ಯೂಬರ್ಸ್ ತೋರಿಸೋದಿಲ್ಲ. ಓಕೆ, ಎಷ್ಟೋ ಜನ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದ್ರೆ ಅವರು ಅವ್ರದ್ದು ಲೈಫ್ ಸ್ಟೈಲ್ ತೋರಿಸ್ತಾರೆ, ಅದರಲ್ಲಿ ಇಷ್ಟು ದುಡ್ಡು ಖರ್ಚು ಮಾಡಿದೆ, ಕಾರ್ ತಗೊಂಡೆ, ಬೈಕ್ ತಗೊಂಡೆ, ಮನೆ ತಗೊಂಡೆ, ಮನೆ ಕಟ್ಸಿದೆ, ಇದನ್ನೇ ತೋರಿಸ್ತಾರೆ. ಬಟ್ ಅದ್ರ ಹಿಂದೆ ಇರೋ ಪ್ರಾಬ್ಲಮ್ಸ್ ನಿಮಗೆ ಯಾರು ಕೂಡ ಹೇಳೋದಿಲ್ಲ. ಸೊ ನೀವೇನ್ ಮಾಡ್ತಾರಾ, ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಅವ್ರ ಲೈಫ್ ಸ್ಟೈಲ್ ನೋಡ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ತುಂಬಾ ಜಾಸ್ತಿ ದುಡ್ಡಿದೆ, ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಅನ್ಕೊಂಡು ಎಲ್ಲ ಬಿಟ್ಟು ಯೂಟ್ಯೂಬಲ್ಲಿ ಬರ್ತಾರೆ. ಆ ಕೆಲಸ ನೀವು ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಯೂಟ್ಯೂಬಲ್ಲಿ ಬರಬೇಕು ಅಂದ್ರೆ ಇದೆಲ್ಲ ನಿಮಗೆ ಗೊತ್ತಿರಬೇಕಾಗುತ್ತೆ. ನಿಮ್ಗೆ ಏನೆಲ್ಲ ರಿಸ್ಕ್ ಆಗ್ಬೋದು ಮುಂದೆ, ಏನೆಲ್ಲ ರಿಸ್ಕ್ ಬರುತ್ತೆ, ಇದೆಲ್ಲ ಫ್ರೆಂಡ್ಸ್ ನಿಮಗೆ ಗೊತ್ತಿರಬೇಕಾಗುತ್ತೆ. ಇದೆಲ್ಲ ಗೊತ್ತಿದ್ದಾಗ ನೀವು ಒಂದು ಸರಿಯಾದ ಡಿಸಿಷನ್ ನೀವು ತಗೋಬಹುದು. ಸೊ ಈ ಒಂದು ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮತ್ತೆ ಹೇಳ್ತಿದ್ದೀನಿ, ನೀವು ಬೇರೆಯವ್ರು ನೋಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಬರಕ್ ಹೋಗ್ಬಿಡಿ. ಹಾಗೂ ಯೂಟ್ಯೂಬ್ ಚಾನಲ್ ನೀವು ಸ್ಟಾರ್ಟ್ ಮಾಡಬೇಕು ಅಂದ್ರೆ ನಿಮ್ಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಅದ್ರ ರಿಲೇಟೆಡ್ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ. ಇವಾಗ ಸಪೋಸ್ ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಇವಾಗ ನಾನು ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತಿದ್ದೀನಿ, ನನ್ನ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ ಮೇಲೆ ವ್ಯೂಸ್ ಜಾಸ್ತಿ ಬಂದಿದೆ ಅಂತ ನೋಡ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ತುಂಬಾ ಜನ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಾರೆ. ನಾನು ಒಬ್ಬಂದೇ ಹೇಳ್ತಿಲ್ಲ, ನಾನು ದೊಡ್ಡ ಯೂಟ್ಯೂಬರ್ ಅಲ್ಲ, ಜಸ್ಟ್ ನಿಮ್ಗೆ ಎಕ್ಸಾಂಪಲ್ ಕೊಡ್ತಿದ್ದೀನಿ. ಓಕೆ, ಅದೇ ರೀತಿ ಏನ್ ಮಾಡ್ತಾರೆ, ಇನ್ನೊಂದು ಬೇರೆ ಕೆಟಗರಿ ವಿಡಿಯೋ ನೋಡ್ತಿರ್ತಾರೆ, ಅದಕ್ಕೆ ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ, ಇದ್ರ ಮೇಲೆ ವ್ಯೂಸ್ ಬಂದಿಲ್ಲ ಅಂತ ಅನ್ಕೊಂಡು ಆ ಕೆಟಗರಿ ಮೇಲೆ ವರ್ಕ್ ಮಾಡೋಕೆ ಶುರು ಮಾಡ್ತಾರೆ. ಈ ತಪ್ಪು ಫ್ರೆಂಡ್ಸ್ ನೀವು ಯಾವತ್ತೂ ಮಾಡಕ್ ಹೋಗ್ಬಿಡಿ. ಈ ತಪ್ಪು ಫ್ರೆಂಡ್ಸ್ ನೀವು ಮಾಡಕ್ ಹೋಗ್ಬಿಡಿ. ನಾನು ಅರ್ನಿಂಗ್ ರಿಲೇಟೆಡ್ ಕ್ಯಾಟಗರಿ ಸೆಲೆಕ್ಟ್ ಮಾಡೋಕೆ ರೀಸನ್ ಏನಪ್ಪಾ ಅಂದ್ರೆ, ನಾನು ಮನೆಯಲ್ಲಿ ಫ್ರೀಲಾನ್ಸಿಂಗ್ ಮಾಡ್ತಿದ್ದೆ ಮೊದಲಿಗೆ. ಸೊ ಹೀಗಾಗಿ ನನಗೆ ಅದ್ರ ಬಗ್ಗೆ ನಾಲೆಜ್ ಇತ್ತು, ಎಕ್ಸ್ಪೀರಿಯನ್ಸ್ ಇತ್ತು, ಅದಕ್ಕೋಸ್ಕರ ನಾನು ಆ ಕೆಟಗರಿ ಮೇಲೆ ವರ್ಕ್ ಮಾಡೋದು. ಓಕೆ, ಸೊ ನಿಮ್ಗೆ ಇದರಲ್ಲಿ ನಾಲೆಜ್ ಇದೆ, ನಿಮ್ಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದ್ರ ಮೇಲೆ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ. ಸೊ ನಿಮ್ಮಲ್ಲಿ ಯೂಟ್ಯೂಬ್ ನೀವು ಸ್ಟಾರ್ಟ್ ಮಾಡಲೇಬೇಕು, ನನಗೆ ಯೂಟ್ಯೂಬ್ ಇಂದಾನೆ ಅರ್ನಿಂಗ್ ಮಾಡಬೇಕು ಆಗಿದೆ ಅಂತ ಡಿಸೈಡ್ ಆಗಿದ್ರೆ ಇಲ್ಲಿ ಫ್ರೆಂಡ್ಸ್ ನಮಗೆ ಸಜೆಷನ್ ಮಾಡ್ತೀನಿ, ಆದಷ್ಟು ಫ್ರೆಂಡ್ಸ್ ನೀವು ಬೇರೆ ಕೆಟಗರಿ ಇದೆ, ಕುಕಿಂಗ್ ಇದೆ, ಸೊ ಯಾರು ಸ್ಪೆಷಲ್ ಲೇಡೀಸ್ ಇದ್ದೀರಾ ಅಥವಾ ಜೆಂಟ್ಸ್ ಅಲ್ಲಿ ಕೂಡ ತುಂಬಾ ಜನ ಕುಕಿಂಗ್ ಚಾನಲ್ಸ್ ಕ್ರಿಯೇಟ್ ಮಾಡಿದ್ರೆ ಅದರಲ್ಲಿ ಕೂಡ ತುಂಬಾ ಒಳ್ಳೆ ಅಮೌಂಟ್ ನೀವು ಅರ್ನ್ ಮಾಡಬಹುದು. ಅದಕ್ಕೂ ಕೂಡ ಚೆನ್ನಾಗಿ ವ್ಯೂಸ್ ಬರುತ್ತೆ, ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ. ಕುಕಿಂಗ್ ಚಾನಲ್ ಸ್ಟಾರ್ಟ್ ಮಾಡಬಹುದು, ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡಬಹುದು. ಓಕೆ, ಅಥವಾ ನಿಮಗೆ ಏನಾದರೂ ಸ್ಕಿಲ್ ಇದೆ ಅಂತ ಅನ್ಕೊಳ್ಳಿ, ನಿಮ್ಮ ಹತ್ರ ಏನಾದರೂ ಸ್ಕಿಲ್ ಇದೆ, ನಿಮ್ಗೆ ಏನಾದರೂ ಕಲ್ಸೋಕ್ಕೆ ನಿಮಗೆ ಬರುತ್ತೆ, ನಿಮ್ಮ ಹತ್ರ ಸ್ಕಿಲ್ ಇದ್ರೆ ನೀವು ಅದನ್ನ ಸ್ಟಾರ್ಟ್ ಮಾಡಬಹುದು. ಎಜುಕೇಶನ್ ಚಾನಲ್ ಸ್ಟಾರ್ಟ್ ಮಾಡಬಹುದು. ಈ ರೀತಿ ಫ್ರೆಂಡ್ಸ್ ನಿಮಗೆ ಹಲವಾರು ಕೆಟಗರಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಿಮಗೆ ಅದ್ರ ಮೇಲೆ ಡೆಡಿಕೇಟೆಡ್ ಆಗಿ ವಿಡಿಯೋ ತಗೊಂಡ್ ಬರ್ತೀನಂತೆ, ಯಾವ ಕೆಟಗರಿ ಮೇಲೆ ವಿಡಿಯೋಸ್ಗಳು ಮಾಡಿದ್ರೆ ಬೆಟರ್ ಇರುತ್ತೆ ಅಂತ. ಓಕೆ, ಸೊ ಆಲ್ರೆಡಿ ಫ್ರೆಂಡ್ಸ್ video ತುಂಬಾ ಲಾಂಗ್ ಆಗಿದೆ. ಸೊ I hope ನಿಮಗೆ ಇದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೂ ಫ್ರೆಂಡ್ಸ್ ನಿಮ್ದು ಏನಾದರೂ ಸಜೆಷನ್ ಇದ್ರೆ, ನಿಮ್ದು ಏನಾದರೂ ಕಮೆಂಟ್ ಇದ್ರೆ, ಕ್ವಶನ್ ಇದ್ರೆ ನನಗೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.